ಗಾಜಾದಲ್ಲಿ ಕಳೆದ ಅಕ್ಟೋಬರ್ನಿಂದ ಬಿದ್ದಂಥ ಬಾಂಬ್ಗಳಿಗೆ ಲೆಕ್ಕನೇ ಇಲ್ಲ. ಗಾಜಾದ ಮೇಲೆ ಇಸ್ರೇಲ್ ಒಂದಾದ ಮೇಲೊಂದು ಬಾಂಬನ್ನ ಹಾಕಿ ಹಾಕಿ ಆ ನಗರವನ್ನ ಸರ್ವನಾಶ ಮಾಡಿಬಿಟ್ಟಿದೆ. ಅದು ಎಷ್ಟು ಬಾಂಬ್ಗಳನ್ನ ಗಾಜಾದ ಮೇಲೆ ಹಾಕಿದೆಯೋ ಅಷ್ಟೇ ಸುಳ್ಳುಗಳನ್ನ ಇಸ್ರೇಲ್ ಈ ಜಗತ್ತಿಗೆ ಹೇಳಿದೆ. ಈಗ ಅಲ್ಲಿ ಈವರೆಗೆ ಹಾಕಿರುವಂತಹ ಬಾಂಬ್ಗಳಿಗೆ ಬಲಿಯಾಗದೆ ಉಳಿದವ್ರ ಮೇಲೆ ಹೊಸತೊಂದು ಬಾಂಬ್ ಬಿದ್ದಿದೆ. ಅದು ಹಸಿವಿನ ಬಾಂಬ್. ಅಲ್ಲಿನ ಇಪ್ಪತ್ತು ಲಕ್ಷ ಜನರ ಹೊಟ್ಟೆಗೆ ಹಸಿವಿನ ಬಾಂಬ್ ಅನ್ನ ಕಟ್ಟಿಬಿಡಲಾಗಿದೆ. ಸತತ ಬಾಂಬ್ ದಾಳಿಯಿಂದಾಗಿ ನರಮೇಧ ಒಂದು ದೊಡ್ಡ ಮಟ್ಟದಲ್ಲಿ ನಡೆದು ಹೋದ ಬೆನ್ನಿಗೆ ಈಗ ಅಲ್ಲಿ ಮತ್ತೊಂದು ಬಗೆಯಲ್ಲಿ ಜನರು ಸಾವಿನ ಬಾಯಿಗೆ ಬೀಳುವಂತಾಗಿದೆ. ಘೋರ ಏನಂದ್ರೆ ಹಸಿವಿನಿಂದ ಆಗುವಂತ ಈ ಸಾವುಗಳು ಸದ್ದೇ ಆಗೋದಿಲ್ಲ. ತಣ್ಣಗಿರೋದಂದ್ರೆ ತಣ್ಣಗೆ ಎಲ್ಲ ನಡೆದು ಹೋಗಿರುತ್ತೆ, ಅದು ಚರ್ಚೆನೇ ಆಗೋದಿಲ್ಲ. ವಿಶ್ವದ ನಾಯಕರುಗಳಿಗೆಲ್ಲ ಗಾಜಾದಲ್ಲಿನ ಈ ಹಸಿವಿನ ಬಾಯಿಗೆ ಬಿದ್ದಂಥ ಅಮಾಯಕ ಜೀವಗಳ ಬಗ್ಗೆ ಯಾವುದೇ ಚಿಂತೆ ಇಲ್ಲವಾಗಿದೆ. ಹೆಡ್ಲೈನ್ಗಳಲ್ಲಿ, ಫೋಟೋಗಳಲ್ಲಿ, ವಿಡಿಯೋಗಳಲ್ಲಿ ಮಿಂಚುವಂತ ವಿಶ್ವ ನಾಯಕರೆಲ್ಲ ತಮ್ಮ ತಮ್ಮ ಚುನಾವಣೆಗಳಲ್ಲಿ ಮುಳುಗೋಗಿದ್ದಾರೆ. ಯುದ್ಧ ನಿಲ್ಲಿಸುವಂತ ಮಾತನಾಡ್ತಿದ್ದವರು ಈಗ ತಮ್ಮ ಗೆಲುವಿನ ಲೆಕ್ಕಾಚಾರದಲ್ಲಿ ಬಿದ್ದಿದ್ದಾರೆ. ಗಾಜಾದಲ್ಲಿ ಬಲಿಯಾಗಿರುವ ಮತ್ತು ಈಗಲೂ ಸಾಯ್ತಾ ಇರುವಂತಹ ಮಕ್ಕಳ ಲೆಕ್ಕ ಈ ಮಹಾನಾಯಕರುಗಳಿಗೆ ಈಗ ಇಲ್ಲವಾಗಿದೆ. ಗಾಜಾದ ಮೇಲೆ ಇಸ್ರೇಲ್ ಬಾಂಬುಗಳ ಸುರಿಮಳೆ ಸುರಿಸೋದಿಕ್ಕೆ ಪ್ರಾರಂಭ ಮಾಡಿದಾಗ ಇಸ್ರೇಲ್ಗೆ ಬಂದಿಳಿದು ಇಸ್ರೇಲ್ನ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಅಭಿನಂದಿಸಿ ಹೋದಂಥ ಅಮೆರಿಕ ಅಧ್ಯಕ್ಷ Joe Biden
The United States stands with Israel. Israel has the right to defend itself and its people.
ವಾರದ ಹಿಂದೆ ಜ್ಞಾನೋದಯ ಆದವರು ಹಾಗೆ ಮಾತಾಡಿದ್ದಾರೆ. ಗಾಜಾದಲ್ಲಿ ಇಸ್ರೇಲ್ ಆಕ್ರಮಣದಿಂದ ಭಾರಿ ವಿನಾಶವಾಗಿದೆ. ನಾವು ಅಲ್ಲಿನ ಜನರ ಸಂಕಷ್ಟ ನಿವಾರಣೆಗೆ ಅಲ್ಲೊಂದು ತಾತ್ಕಾಲಿಕ ಪರಿಹಾರ ಕೇಂದ್ರವನ್ನ ನಿರ್ಮಾಣ ಮಾಡ್ತೀವಿ. ಅದ್ರ ಮೂಲಕ ಗಾಜಾ ಜನರಿಗೆ ಬೇಕಾದಂತಹ ಪರಿಹಾರ ಸಾಮಗ್ರಿಗಳು ಬೇಗ ತಲುಪುವ ಹಾಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಸ್ರೇಲ್ಗೆ ಬೇಕಾದಷ್ಟು ಶಸ್ತ್ರಾಸ್ತ್ರವನ್ನ ಕೊಟ್ಟು ಅದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಟು ಗಾಜಾವನ್ನ ಸರ್ವನಾಶ ಮಾಡುವವರೆಗೆ ಮೂಕ ಪ್ರೇಕ್ಷಕನಾಗಿ ನೋಡಿದಂತಹ ಬೈಡನ್ರನ್ನ ಈಗ ಅಮೆರಿಕನ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಾವು ನಿಮಗೆ ಧನ ಸಹಾಯ ಮಾಡಿ ಅಧ್ಯಕ್ಷ ಹುದ್ದೆಗೆ ತಲುಪುವಂತೆ ಮಾಡಿದ್ದು ಈ ವಿನಾಶಕ್ಕೆ ಸಹಕರಿಸಲು ಅಲ್ಲ ಅಂತ ಅವರಿಗೆ ದೇಣಿಗೆ ನೀಡಿದವರೇ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಆದ್ರೆ ಗಾಜಾದ ಜನರ ಪಾಲಿಗೆ ಇದರಿಂದ ಇನ್ನೇನ್ ದೊಡ್ಡ ಪ್ರಯೋಜನ ಆಗೋದು ಅಷ್ಟರಲ್ಲೇ ಇದೆ. ಹಸಿವಿನಿಂದ ಕಂಗೆಟ್ಟು ಅಳ್ತಾ ಇದ್ದಂತಹ ಗಾಜಾದ ಮಕ್ಕಳು ಈಗ ಅಳೋದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಹದಿಮೂರು ಸಾವಿರಕ್ಕೂ ಹೆಚ್ಚು ಮಕ್ಕಳು ಇಸ್ರೇಲ್ನ ಆಕ್ರಮಣದಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ. ಅಳಿದುಳಿದವರನ್ನ ಹಸಿವು ಕಂಗೆಡಿಸ್ತಾ ಇದೆ. ಪ್ರಾಣಿಗಳಿಗೆ ಹಾಕುವಂತ ಆಹಾರದಿಂದ ಮಾಡಲಾದ ಬ್ರೆಡ್ ಅನ್ನ ತಿನ್ನುವ ಅನಿವಾರ್ಯತೆ ಅಲ್ಲಿನ ಮಕ್ಕಳಿಗೆ ಬಂದೊದಗಿರೋದು ವರದಿಗಳು ಹೇಳ್ತಾ ಇವೆ. ಚಹಾದ ರುಚಿ ಕೊಡುವಂತ ಯಾವುದೋ ಎಲೆಗಳನ್ನ, ಮರದ ಕಡ್ಡಿಗಳನ್ನ ಕುದಿಸಿ ಕುಡಿಯುವಂತ ಹತಾಶ ಸ್ಥಿತಿಯಲ್ಲಿದೆ. ಕುಡಿಯೋದಿಕ್ಕೆ ಸ್ವಚ್ಛ ನೀರು ಕೂಡ ಸಿಗದಂತಹ ಸ್ಥಿತಿಯಲ್ಲಿ ಅವ್ರ ಬದುಕು ಕರಾಳವಾಗಿದೆ.
ತಾವು ತಿಂತಾ ಇರೋದು ಪ್ರಾಣಿಗಳು ತಿನ್ನಲಾರದ ಮಟ್ಟದಲ್ಲಿದೆ ಅಂತ ಗಾಜಾ ಪಟ್ಟಿಯ ಆ ಜೀವಗಳು ಅಳಲನ್ನ ತೋಡ್ಕೊಳ್ತಾ ಇವೆ. ಆಹಾರ ಎಷ್ಟು ಕೆಟ್ಟದಾಗಿದೆ ಮತ್ತು ಎಷ್ಟು ಕಡಿಮೆ ಪ್ರಮಾಣದಲ್ಲಿದೆ ಅಂತ ಅಂದ್ರೆ ಪ್ರತಿ ಕುಟುಂಬ ಒಂದು ಹೊತ್ತಿನ ಊಟವನ್ನ ಬಿಡ್ಲೇಬೇಕಾಗಿದೆ. ಊಟ ತಯಾರಿಸ್ತಾ ಇರೋದು ಕಬ್ಬಿಣದ ಸರಳುಗಳ ಹಿಂದೆ. ಎಲ್ಲಿ ಹಸಿದವರು ತಾಳಲಾರದೆ ದಾಳಿ ಮಾಡ್ಬಿಡ್ಬಹುದು ಅನ್ನೋಂಥ ಭಯದಿಂದ ಹಾಗ್ ಮಾಡ್ಲಾಗ್ತಾ ಇದೆ. ಹಸಿದವರು ಬಾಂಬ್ ಎಸೆಯಲಾರರು, ಬಾಂಬ್ ತಯಾರಿಸಲಾರರು. ಅಬ್ಬಬ್ಬ ಅಂತಂದ್ರೆ ರೊಟ್ಟಿಯ ಚೂರುಗಳನ್ನ ಲೂಟಿ ಮಾಡಬಹುದಷ್ಟೇ. ಹಾಗೆ ತಯಾರಾಗ್ತಾ ಇರುವಂತಹ ಊಟಕ್ಕಾಗಿ ಖಾಲಿ ತಟ್ಟೆಗಳನ್ನ ಹಿಡ್ಕೊಂಡು ಮಕ್ಕಳು ಸೇರಿದಂತೆ ಹಸಿದವರು ಸಾಲಲ್ಲಿ ಕಾಯ್ತಾ ಇದ್ದಾರೆ. ಅದ್ ಎಷ್ಟೊತ್ತಿಂದ ಕಾದಿದಾರೋ ಗೊತ್ತಿಲ್ಲ, ಅದ್ ಎಷ್ಟು ದಿನಗಳಿಂದ ಅವರೆಲ್ಲ ಹಸ್ಕೊಂಡಿದ್ದಾರೋ ಗೊತ್ತಿಲ್ಲ. ಆ ಹಸಿದ ಮಕ್ಕಳ ಕಣ್ಗಳಲ್ಲಂತೂ ಊಟ ಸಿಗುವುದ ಅನ್ನುವಂಥ ಆತಂಕ, ಊಟ ಸಿಕ್ಕರೆ ಸಾಕು ಅನ್ನುವಂಥ ನಿರೀಕ್ಷೆ ಕುದೀತಾ ಇದೆ. ಆ ಮಕ್ಕಳ ತಾಯಂದಿರು ಇಲ್ಲಿ ಜೊತೆಯಲ್ಲಿಲ್ಲ. ಅವರು ಇಲ್ಲಿ ಕಾಯಲಾರ್ದಷ್ಟರ ಮಟ್ಟಿಗೆ ಹಸಿದು ಬಿದ್ದಿದ್ದಾರೋ ಅಥವಾ ಸತ್ತೇ ಹೋಗಿದ್ದಾರೋ ಅದು ಕೂಡ ಗೊತ್ತಿಲ್ಲ. ಈ ಮಕ್ಕಳಿಗಾಗಿ ಅಳೋದಿಕ್ಕೆ, ನೊಂದ್ಕೊಳ್ಳೋದಿಕ್ಕೆ ಯಾರಿಗೂ ಈಗ ಪುರ್ಸೊತ್ತಿಲ್ಲ. ಒಂದ್ ಹಂತದ ಬಳಿಕ ಗಾಜಾದಲ್ಲಿನ ವಾಸ್ತವ ಚಿತ್ರಗಳು ಸಿಗೋದು ಕೂಡ ನಿಲ್ತಾ ಬಂದಿರೋದನ್ನ ನಾವು ಗಮನಿಸಬಹುದು. ಅದರ ನಡುವೆಯೂ ಕೆಲವು ಪತ್ರಕರ್ತರು ನಿತ್ಯ ಬೆಳಗಾದ್ರೆ ಅಲ್ಲಿನ ಕಟು ಚಿತ್ರಣವನ್ನ ಕೊಡುವಂತ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಜಗತ್ತಿನ ಹಲವೆಡೆ ಗಾಜಾದಲ್ಲಿನ ಯುದ್ಧ ನಿಲ್ಲಿಸೋದಿಕ್ಕೆ ಒತ್ತಾಯಿಸಿ ಪ್ರತಿಭಟನೆಗಳು ನಡೀತಾನೆ ಇವೆ. ಗಾಜಾದ ಮಕ್ಕಳಿಗಾಗಿ ಭಾರತದ ಜನ ಈ ರೀತಿ ಮೆರವಣಿಗೆ ಮಾಡ್ತಾ ಇಲ್ಲ, ಅವ್ರು ಮಾಡೋದು ಇಲ್ಲ. ಯಾರಿಗಾದ್ರೂ, ಯಾವ ನಾಯಕರಿಗಾದ್ರೂ ಈ ಮಕ್ಕಳ ಬಗ್ಗೆ ದಯೆ ಕರುಣೆ ಅನ್ನೋದಿದೆಯಾ? ಭಾರತದ ನಾಯಕರು ಎಲ್ಲರಿಗಿಂತ ಮೊದಲು ಇದಕ್ಕಾಗಿ ದೌಡಾಯಿಸಬೇಕಾಗಿತ್ತು. ಯಾಕಂದ್ರೆ ಇದು ಗಾಂಧೀಜಿಯ ಭಾರತ. ಆದ್ರೆ ಹಾಗಾಗ್ಲಿಲ್ಲ. ಶ್ವೇತಭವನದ ನಾಯಕರು ವಿಮಾನದಿಂದ ಫುಡ್ ಪ್ಯಾಕೆಟ್ ಕೆಳಗೆಸೆದಾದ್ರೂ ನಾವು ದಯಾಮಯಿಗಳು ಅಂತ ತೋರಿಸ್ಕೊಳ್ಬಹುದಿತ್ತು. ಗಾಜಾದ ಜನರ ವಿರುದ್ಧ ಹಸಿವನ್ನೇ ಅಸ್ತ್ರವಾಗಿ ಇಸ್ರೇಲ್ ಬಳಸ್ತಾ ಇರೋದ್ರ ಬಗ್ಗೆ ಕಳೆದ ಡಿಸೆಂಬರ್ನಿಂದಲೂ ವರದಿಗಳು ಬರ್ತಾನೆ ಇವೆ. ಜನರನ್ನ ಹಸಿವಿಗೆ ದೂಡಲಾಗ್ತಾ ಇದೆ. ಬಂದೂಕಿನ ಗುಂಡುಗಳು ಮತ್ತು ಬಾಂಬ್ಗಳ ಬದಲಿಗೆ ಕೊಲ್ಲೋದಿಕ್ಕೆ ಹಸಿವನ್ನೇ ಅಸ್ತ್ರವಾಗಿಸಿಕೊಳ್ಳಲಾಗಿದೆ. ಗಾಜಾದ ತಾಯಿಯೊಬ್ಬಳು ತನ್ನ ಮಕ್ಕಳಿಗಾಗಿ ತನ್ನ ಪಾಲಿನ ರೊಟ್ಟಿಯನ್ನ ಕೊಟ್ಟಿರೋದಾಗಿ ಹೇಳಿದ್ದು ವರದಿಯಾಗಿತ್ತು. ಹಸಿವಿನಿಂದಲೇ ಸಾಯ್ತೀನೇನೋ ಅಂತ ಮಗು ಹೇಳ್ಕೊಳ್ಳೋದನ್ನ ತಾಯಿ ಕೇಳಿಸ್ಕೊಳ್ಬೇಕಾದಂತಹ ದಾರುಣ ಸ್ಥಿತಿ ಇರೋದ್ರ ಬಗ್ಗೆ ಇನ್ನೊಂದು ವರದಿ ಹೇಳಿತ್ತು. ಆ ತಾಯಂದಿರ ಚಡಪಡಿಕೆ, ಆ ಸಂಕಟ ಅದೆಷ್ಟು ಭಯಂಕರವಾಗಿರಬಹುದು, ಅದೆಂಥ ದುಃಖವನ್ನ ಅವ್ರು ತಮ್ಮ ಮಕ್ಕಳಿಗೆ ಕಾಣದಂತೆ ಒಳಗೊಳಗೆ ಅಳ್ತಾ ಭರಿಸಿರ್ಬಹುದು ಅಂತ ಊಹಿಸಿದ್ರೆ ಕರಳ್ ಕಿತ್ತು ಬರುತ್ತೆ. ಕುಡಿಯೋದಕ್ಕೂ ಶುದ್ಧ ನೀರಿಲ್ಲದ ಗಾಜಾದಲ್ಲಿ ಹಸಿ ಹಸಿ ಕಂದಮ್ಮಗಳು ಗಂಭೀರ ಸ್ಥಿತಿಯಲ್ಲಿವೆ. ಇಲಿಗಳು ತಿಂದು ಬಿಟ್ಟಂತ ಆಹಾರವನ್ನ ತಿನ್ನಬೇಕಾದಂಥ ದಾರುಣ ಸ್ಥಿತಿಯಲ್ಲಿದೆ. ಉತ್ತರ ಗಾಜಾದಲ್ಲಿ ಪ್ರತಿ ಮೂವರು ಮಕ್ಕಳಲ್ಲಿ ಒಂದು ಮಗು ತೀವ್ರ ಅಪೌಷ್ಟಿಕತೆಯಿಂದ ಬಳಲ್ತಾ ಇದೆ ಅಂತ ವರದಿಗಳು ಖಚಿತಪಡಿಸಿವೆ. ಅಳೋದಕ್ಕೂ ಶಕ್ತಿ ಇಲ್ಲದಂತಹ ಸ್ಥಿತಿಯನ್ನ ಆ ಕಂದಮ್ಮಗಳು ಮುಟ್ಟಿವೆ. ಇಸ್ರೇಲ್ ಅದೆಷ್ಟು ಕ್ರೂರವಾಗಿ ಗಾಜಾ ವಿರುದ್ಧ ವರ್ತಿಸ್ತಾ ಇದೆ ಅಂತಂದ್ರೆ ಹಸಿವಿನಿಂದಲೇ ಅವರೆಲ್ಲ ಸಾಯ್ಲಿ ಅಂತ ಅದು ಬಯಸ್ತಾ ಇದೆ. ಗಾಜಾಕ್ಕೆ ಮಾನವೀಯ ನೆರವನ್ನ ನೀಡಲು ಮುಂದಾಗುವಂತೆ ತನಗೆ ತುರ್ತು ಆದೇಶ ನೀಡಕೂಡದು ಅಂತ ಅದು ಅಂತಾರಾಷ್ಟ್ರೀಯ ಕೋರ್ಟನ್ನ ಕೇಳ್ಕೊಂಡಿದೆ.
ಗಾಜಾದಲ್ಲಿನ ಹಸಿವನ್ನ ನೀಗಿಸೋದು ಅದಕ್ಕೆ ಬೇಕಾಗಿಲ್ಲ. ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಒದಗಿಸೋದು ಅದಕ್ಕೆ ಬೇಕಾಗಿಲ್ಲ. ಊಟಕ್ಕೆ ಸರತಿ ಸಾಲಲ್ಲಿ ನಿಂತಿದ್ದವ್ರ ಮೇಲೂ ಕೂಡ ಗುಂಡಿನ ದಾಳಿ ಮಾಡಿ ನೂರಕ್ಕೂ ಹೆಚ್ಚು ಜನರನ್ನ ಕೊಂದಂತ ಅದು ಯಾವ ಕರುಣೆಯನ್ನ ತೋರಿಸಬಹುದು ಹೇಳಿ? ಎಲ್ಲವನ್ನ ಬಾಂಬ್ ಹಾಕಿ ಹಾಳುಗೆಡವಿರುವಂತಹ ಇಸ್ರೇಲ್ ಗಾಜಾದಲ್ಲಿ ಬದುಕುಗಳನ್ನ ಅರಳಿಸುವಂತಹ ಯಾವ ಉದ್ದೇಶವನ್ನು ಹೊಂದಿಲ್ಲ. ಅದು ನಿರ್ದಯ ರಣಹದ್ದಿನಂತೆ ಅಲ್ಲಿನ ಸಾವುಗಳನ್ನ ನೋಡೋದಿಕ್ಕಾದಿದೆ. ಗಾಜಾದಲ್ಲಿ ಯುದ್ಧ ಶುರುವಾದ ಬಳಿಕ ಈವರೆಗೆ ಸತ್ತವರ ಸಂಖ್ಯೆ ಮೂವತ್ತೆರಡು ಸಾವಿರವನ್ನ ದಾಟಿದೆ. ಈಗ ತಿನ್ನಲು ಆಹಾರ ಇಲ್ಲದೆ, ಕುಡಿಯೋದಕ್ಕೆ ನೀರಿಲ್ಲದೆ ಬದುಕು ಸಾವಿನ ಬಾಯಲ್ಲಿ ಸಿಕ್ಕಿಬಿದ್ದಂತೆ ಒದ್ದಾಡ್ತಾ ಇದೆ. ಸಾವಿಗೆ ಮೊದಲು ಅದು ಎಷ್ಟೋ ದಿನಗಳವರೆಗೆ, ವಾರದವರೆಗೆ ಸಾಯುತ್ತಲೇ ಇರುವಂತಹ ಸ್ಥಿತಿ ಇದೆ. ಹದಿಮೂರು ಸಾವಿರ ಮಕ್ಕಳ ಸಾವಿನ ಬಳಿಕವೂ ಅದು ಎಷ್ಟೋ ಮಕ್ಕಳು ಹಸಿವಿನಿಂದ ಸತ್ತಿರುವಂತಹ ವರದಿಗಳಿವೆ. ಅಲ್ಲಿನ ಪರಿಸ್ಥಿತಿ ಅದೆಷ್ಟು ದಾರುಣವಾಗಿದೆ ಅಂದ್ರೆ, ಎರಡು ವಾರಗಳ ಹಿಂದೆ ಯಾವುದೋ ದೇಶದ ವಿಮಾನದಿಂದ ಹಾಕಲಾದಂತಹ ಪರಿಹಾರ ಸಾಮಗ್ರಿ ತಮ್ಮ ಮೇಲೆ ಬಿದ್ದೆ ಅಲ್ಲಿ ಕನಿಷ್ಠ ಐದು ಮಂದಿ ಬಲಿಯಾಗಿದ್ದಾರೆ. ಇದಕ್ಕಿಂತ ಕೆಟ್ಟ ಪರಿಸ್ಥಿತಿ ಬೇಕಾ? ಗಾಜಾದಲ್ಲಿನ ಈ ಸದ್ದಿಲ್ಲದ ಸಾವುಗಳ ಬಗ್ಗೆ ಕನಲುವವರು, ಕಣ್ಣೀರಿಡುವವರು ಯಾರಿದ್ದಾರೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.